Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯ tessels ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಈ ಡಿಸೈನ್ನ ನಾನು ಮೊದಲು ಸೀರೆಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಸೀರೆ ಡಾರ್ಕ್ ಗ್ರೀನ್ ಹಾಗೆ ಪಿಸ್ತಾ ಗ್ರೀನ್ ಕಲರ್ ಇದೆ. ಈ ಎರಡು ಥ್ರೆಡ್ಗಳನ್ನು ಮ್ಯಾಚ್ ಮಾಡಿ ಡಿಸೈನ್ನ ತೋರಿಸ್ತೀನಿ ನೋಡಿ. ಈ ಎರಡು ಥ್ರೆಡ್ಗಳನ್ನು ತಗೊಂಡಿದ್ದೀನಿ. ಹಾಗೆ ಇದು ಜರಿ ಥ್ರೆಡ್ ಕುಚ್ಚು ಹಾಕಲಿಕ್ಕೆ ಈ ಥರ ಜರಿ ಥ್ರೆಡ್ನ ಯೂಸ್ ಮಾಡ್ತಿದ್ದೀನಿ. ಹಾಗೆ ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡ್ತಿದ್ದೀನಿ. ಆರ್ಟ್ ಶೇಪ್ ಇದೆ ಬೀಡು, ಬಿಗ್ ಸೈಜ್ ಇದೆ. ಈ ಬೀಡ್ಗಳನ್ನು ಯೂಸ್ ಮಾಡಿ ಮೊದಲನೇ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕ್ರೋಶ ನೀಡಲ್ ತೊಗೊಂಡಿದ್ದೀನಿ, ಇದು ಹೋಲ್ ಹಾಕಲಿಕ್ಕೆ. ಹಾಗೆ ನಾರ್ಮಲ್ ನೀಡಲ್, ಇದಕ್ಕೆ ಜರಿ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಓಕೆ, ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಕುಚ್ಚು ಹಾಕಲಿಕ್ಕೆ ಥ್ರೆಡ್ನ ಯಾವ ಥರ ರೆಡಿ ಮಾಡಬೇಕಂತ ತೋರಿಸ್ತೀನಿ ನೋಡಿ. ಈ ಥರ ಕಟ್ಟಿಂಗ್ ಟೇಬಲ್ ಎಲ್ಲರೂ ಮನೆಯಲ್ಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಇದಕ್ಕೆ ಮಾಡಿಕೊಂಡ್ರೆ ನಾವು ಒಂದು ಸೀರೆಗೆ ಪೂರ್ತಿ ಆಗೋಷ್ಟು ಕುಚ್ಚನ್ನ ನಾವು ರೆಡಿ ಮಾಡ್ಕೋಬೋದು. ಓಕೆ ನೋಡಿ, ಇದಕ್ಕೆ ಈ ಥರ ಸುತ್ಕೋಬೇಕು. ಈ ಥರ ಥ್ರೆಡ್ನ ಇಟ್ಕೊಂಡು ಟೈಟಾಗಿ ಸುತ್ತುತ್ತಾ ಹೋಗ್ಬೇಕು. ಈ ಥರ ಒಂದು ಸೀರೆಗೆ ಎಷ್ಟು ಬೇಕೋ ಅಷ್ಟು ಒಂದೇ ಸಾರಿ ಮಾಡ್ಕೊಂಡು ಬಿಡ್ಬೋದು. ಈ ಥರ ಉದ್ದವಾಗಿ ಸುತ್ಕೊಂಡ್ಬಿಟ್ರೆ. ನಾನಿಲ್ಲಿ 140 ಸಾರಿ ಸುತ್ಕೋತೀನಿ. ಕುಚ್ಚಾಕ್ಲಿಕ್ಕೆ 140 ಎಳೆ ತೊಗೊಂಡಿದ್ದೀನಲ್ಲ, ಹಾಗಾಗಿ 140 ಸಾರಿ ಸುತ್ಕೋತೀನಿ ನೋಡಿ. ಈ ಥರ ಸುತ್ಕೊಂಡಿದ್ದೀನಿ. ಇದನ್ನು ಈ ಥರ ಸಮವಾಗಿ ಹಿಡ್ಕೊಂಡು ಕಟ್ ಮಾಡ್ಕೋಬೇಕು. ಸಮವಾಗಿ ಹಿಡಿದು ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಇದಕ್ಕೆ ಗಮ್ ಹಚ್ಚಿ ಇದನ್ನು ಚೂಪಾಗಿ ಮಾಡ್ಕೋಬೇಕು. ಯಾಕಂದರೆ ಸೀರೆ ಒಳಗಿಂದ ಬರಬೇಕಲ್ಲ, ಹಾಗಾಗಿ ಚೂಪಾಗಿ ಮಾಡ್ಕೋಬೇಕು ಇದನ್ನು. ಇದಕ್ಕೆ ಗಮ್ನ ಹಚ್ಕೋತೀನಿ. ಹಚ್ಚಿ ಚೂಪಾಗಿ ಬರಬೇಕು, ಆ ಥರ ಮಾಡಬೇಕು ನೋಡಿ. ಈ ಥರ ಬರಬೇಕು. ಅಲ್ಲಿ ಕ್ರೋಶ ನೀಡಲಿಂದ ಅಥವಾ ಯಾವುದಾದ್ರೂ ಒಂದು ಚೂಪ ಮುಂದೆ ಚೂಪಾಗಿ ಇರುವಂತಹ ನೀಡಲ್ನಿಂದ ನೀವು ಹೋಲ್ ಮಾಡಿಕೊಂಡು ಅದರೊಳಗಡೆ ಇದನ್ನು ಹಾಕೋಕ್ಕೆ ಬರಬೇಕು ಆ ಥರ. ಇದು ಸ್ವಲ್ಪ ಒಣಗಬೇಕು ಫ್ರೆಂಡ್ಸ್, ಆವಾಗ ಮಾತ್ರ ಹಾಕಲಿಕ್ಕೆ ಬರುತ್ತೆ. ಗಮ್ ಹಚ್ಚಿದ ಮೇಲೆ ಒಣಗಿದ ಮೇಲೆ ಹಾಕಲಿಕ್ಕೆ ಈಸಿ ಆಗುತ್ತೆ. ಇಲ್ಲಿ ನಾನು ಎರಡು ಕಲರ್ನಲ್ಲಿ ಮಾಡ್ಕೊಂಡಿದ್ದೀನಿ ನೋಡಿ, ಗ್ರೀನ್ ಹಾಗೆ ಪಿಸ್ತಾ ಗ್ರೀನ್ ಎರಡೂ ಕಲರ್ನ ಒಂದೊಂದು ಕುಚ್ಚನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಡಬಲ್ ಕಲರ್ನಲ್ಲಿ ಮಾಡ್ಕೋತಿರೋದ್ರಿಂದ ಎರಡೂ ಕಲರ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್ ನೋಡಿ, ಗ್ರೀನ್ ಹಾಗೆ ಪಿಸ್ತಾ ಗ್ರೀನ್ ಎರಡೂ ಕಲರ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಕುಚ್ಚು ಎರಡು 142 ದಾರ ತೊಗೊಂಡಿನಿ. ಮುಂದ್ಗಡೆ ಈ ಥರ ಚೂಪಾಗಿ ಮಾಡ್ಕೊಂಡಿದ್ದೀನಿ.
ಓಕೆ, ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈ ಥರ ಮಾರ್ಕ್ಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ ನಾನು. 3 ಬಟ್ಟಾಗಷ್ಟು ಅಂತರ ತೋರಿಸ್ತೀನಿ ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ದೂರ ಮಾಡ್ಕೊಂಡಿದ್ದೀನಿ. ನಿಮಗೆ ಹತ್ರ ಬೇಕಂದರೆ 2 ಬಟ್ಟಷ್ಟು ನೀವು ಗ್ಯಾಪ್ ನೋಡಿಕೊಂಡು ನೀವು ಮಾರ್ಕ್ನ ಮಾಡ್ಕೋಬೋದು, ಅಥವಾ ಟೇಪಿಂದ ಕೂಡ ನೀವು ಅಳತೆ ಮಾಡಿಕೊಂಡು ಮಾರ್ಕ್ನ ಮಾಡ್ಕೊಳ್ಳಿ. ನಾನು 3 ಬಟ್ಟಷ್ಟು ಅಂತರ ನೋಡಿಕೊಂಡು ಮಾಡ್ಕೊಂಡಿದ್ದೀನಿ, ಯಾಕಂದರೆ ಬೀಡ್ಸ್ ಜಾಸ್ತಿ ಪಕ್ಕ ಪಕ್ಕ ಬಂದರೆ ಚೆನ್ನಾಗಿ ಕಾಣಿಸೋದಿಲ್ಲ. ಓಕೆ ನೋಡಿ, ಇವಾಗ ಕ್ರೋಶ ನೀಡಲ್ನಿಂದ ಒಂದು ಹೋಲ್ನ ಮಾಡ್ಕೋತೀನಿ ಸೀರೆಗೆ. ಈ ಥರ ಹೋಲ್ನ ಮಾಡಿಕೊಂಡು ರೆಡಿ ಮಾಡ್ಕೊಂಡಿರೋ ಕುಚ್ಚನ್ನ ಬ್ಯಾಕ್ ಸೈಡಿಂದ ಈ ಥರ ಮೇಲ್ ತರಬೇಕು. ಇದು ಚೂಪಾಗಿರೋದ್ರಿಂದ ಈಸಿಯಾಗಿ ಬಂದುಬಿಡುತ್ತೆ ಮೇಲ್ಗಡೆ ನೋಡಿ ಈ ಥರ. ಓಕೆ, ಈ ಥರ ಮಾಡಿಕೊಂಡು ಇದರ ಒಳಗಡೆ ಈ ಬೀಡನ್ನ ಹಾಕ್ತೀನಿ. ಇಲ್ಲಿ ಬೀಡ್ ನೀವು ರಿಂಗ್ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದು ಚೂಪಾಗಿರೋದು ಬೀಡಿಂದಿದೆಯಲ್ಲ, ಅದು ಮೇಲೆ ಬರಬೇಕು, ಆ ಥರ ಮಾಡ್ಕೋತೀನಿ ನೋಡಿ. ಈ ಥರ ಇಟ್ಟು ಈಗ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ ಪೋಣ್ಸ್ ಇಟ್ಕೊಂಡಿದ್ನಲ್ಲ, ಅದನ್ನು ತಗೊಂಡಿದ್ದೀನಿ. ಎರಡೆಳೆ ಜರಿ ಥ್ರೆಡ್ನ ಪೋಣ್ಸ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಮೇಲ್ ತರಬೇಕು. ಮೇಲ್ ತಂದು ಒಂದು 3ರಿಂದ 4 ಸಾರಿ ಈ ಥರ ಜರಿ ಥ್ರೆಡ್ನ ಕುಚ್ಚಿಗೆ ಸುತ್ಕೋಬೇಕು. 3ರಿಂದ 4 ಸಾರಿ ಸುತ್ಕೊಳ್ಳಿ. ಸುತ್ಕೊಂಡ್ಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋಬೇಕು ಕುಚ್ಚು. ಇಲ್ಲಿ ಒಂದು ಸಾರಿ ಈ ಥರ ನೀಡಲ್ನ ಹಾಕಿ ಹೊರಗಡೆ ತೆಗಿಬೇಕು. ತೆಗೆದು ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಈಸಿಯಾಗಿ ನೀಡಲ್ನಿಂದ ಬೇಗನೆ ಆಗುತ್ತೆ ಫ್ರೆಂಡ್ಸ್ ಕುಚ್ಚು ಹಾಕೋದು. ಈಗ ಸಮವಾಗಿ ಹಿಡಿದು ನಮಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ನೋಡಿ ಈ ಥರ ಕಾಣಿಸುತ್ತೆ. ಇದನ್ನು ನಾವು ಈ ಥರ ಬೇಕಿದ್ರೂ ಮಾಡ್ಕೋಬೋದು, ಬೇಡ ಅಂದರೆ ಈ ಥರ ಮೇಲ್ಗಡೆ ಬರೋ ಥರ ಕೂಡ ಮಾಡ್ಕೋಬೋದು. ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ ಅದೇ ಥರ. ಇವಾಗ ಡಾರ್ಕ್ ಗ್ರೀನ್ ಕಲರ್ ಇದೆ, ಅದನ್ನು ಹಾಕಿ ತೋರಿಸ್ತೀನಿ. ಇವಾಗ ನೆಕ್ಸ್ಟ್ ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಅಲ್ಲಿ ಕ್ರೋಶ ನೀಡಲ್ನಿಂದ ಹೋಲ್ನ ಮಾಡ್ಕೊತಿದ್ದೀನಿ. ಹಿಂದ್ಗಡೆಯಿಂದ ಇಲ್ಲಿ ಚೂಪಾಗಿರುತ್ತಲ್ಲ ಕುಚ್ಚಿಗೆ, ಅದನ್ನು ಹೊರಗಡೆ ತಗೋಬೇಕು. ಈ ಥರ ಈಸಿಯಾಗಿ ಬರುತ್ತೆ. ಹೊರಗಡೆ ತೆಗೆದು ಅದರ ಒಳಗಡೆ ಬೀಡನ್ನ ಹಾಕಬೇಕು. ಬೀಡನ್ನ ಹಾಕ್ಕೊಳ್ಳಿ. ಈ ಬೀಡ್ ಹಾಕಿ ಕುಚ್ಚು ಮೊದಲು ಒಂದು ಹಾಕ್ಕೊಂಡಿರ್ತೀವಲ್ಲ ಅದೇ ಸೈಜಲ್ಲಿ ಮಾಡ್ಕೋಬೇಕು, ಆವಾಗ ಮಾತ್ರ ಡಿಸೈನ್ ನೀಟಾಗಿ ಕಾಣಿಸೋದು. ಈ ಥರ ಬೀಡನ್ನ ಮೇಲ್ಗಡೆ ಬರೋ ಥರ ಮಾಡಿಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಈಗ ಇನ್ನೊಂದು ಥರ ತೋರಿಸ್ತೀನಿ ನೋಡಿ. ಇನ್ನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಇವಾಗ ನೋಡಿ ಇದನ್ನು ಜರಿ ಥ್ರೆಡ್ನ ಸ್ವಲ್ಪ ಈ ಥರ ಇಟ್ಕೊಳ್ಳಿ. ಈ ನೀಡಲ್ನ ಈ ಥರ ತಂದು ಇಲ್ಲಿ ಜರಿ ಥ್ರೆಡ್ ಎಕ್ಸ್ಟ್ರಾ ಇಲ್ಲಿ ಗ್ಯಾಪ್ ಇರುತ್ತಲ್ಲ, ಅದ್ರ ಒಳಗಡೆಯಿಂದ ಈ ಥರ ಮಾಡಿಕೊಂಡ್ರೆ ಲಾಕ್ ಆಗುತ್ತೆ. ಎರಡೂ ಥರ ತೋರಿಸಿದ್ದೀನಿ, ನಿಮಗೆ ಯಾವ ಥರ ಈಸಿ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಆ ಥರ ಒಂದು ಲಾಕ್ ಮಾಡ್ಕೊಂಡ್ಮೇಲೆ ಒಂದು 2ರಿಂದ 3-4 ಸಾರಿ ಜರಿ ಥ್ರೆಡ್ನ ಸುತ್ತಕೊಂಡು ಬ್ಯಾಕ್ ಸೈಡಿಂದ ಈ ಥರ ನೀಡಲ್ನ ಮೇಲ್ಗಡೆಯಿಂದ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಫಸ್ಟಿಗೆ ಹಾಕುವಾಗ ಬ್ಯಾಕ್ ಸೈಡಿಗೆ ಲಾಕ್ ಮಾಡ್ಕೊಂಡಿದ್ದೆ, ಇವಾಗ ಮೊದಲೇ ಲಾಕ್ ಮಾಡಿಕೊಂಡು ಅದಾದಮೇಲೆ ಥ್ರೆಡ್ನ ಸುತ್ಕೊಂಡಿದ್ದೀನಿ ಜರಿ ಥ್ರೆಡ್. ಇವಾಗ ಸಮವಾಗಿ ಹಿಡ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೋತೀನಿ. ನೋಡಿ ಈ ಥರ ಬಂದಿದೆ ಡಿಸೈನ್. ನೋಡಿ ಈ ಥರ ಕೂಡ ಮಾಡ್ಕೋಬೋದು, ಬೇಡ ಅಂದರೆ ನೀವು ಮೇಲ್ಗಡೆ ಬರೋ ಥರ ಕೂಡ ಮಾಡ್ಕೋಬೋದು, ಈ ಥರ ಕೂಡ ಮಾಡ್ಕೋಬೋದು, ಚೆನ್ನಾಗೇ ಕಾಣಿಸುತ್ತೆ. ಪೂರ್ತಿ ಸೀರೆನ ಹಾಕಿ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಪೂರ್ತಿ ಸೀರೆನ ಹಾಕ್ಕೊಂಡಿದ್ದೀನಿ, ಬೀಡನ್ನ ಮೇಲ್ಗಡೆ ಬರೋ ಥರ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಡಿಸೈನ್ಗೆ ಪ್ರೈಸ್ ಬಂದು 250ಯಿಂದ 300ವರೆಗೂ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು. ಇದನ್ನು ಇನ್ನೊಂದು ಥರ ಕೂಡ ತೋರಿಸ್ತೀನಿ ನೋಡಿ, ಈ ಥರ ಕೂಡ ಮಾಡ್ಕೋಬೋದು. ಪೂರ್ತಿ ಸೀರೆನ ಇದೇ ಥರ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಓಕೆ ನೋಡಿ ಈ ಥರ ಕಾಣಿಸುತ್ತೆ ಕೆಳಗಡೆ ಮಾಡಿಕೊಂಡ್ರೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೋಬೋದು. ಒಂದೇ ಡಿಸೈನಿಂದ ನಾವು ಎರಡು ಥರ ಮಾಡ್ಕೋಬೋದು. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಾ ಇದ್ದರೆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಸೆಕೆಂಡ್ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಡಿಸೈನ್ಗೆ ನಾನು ಈ ಥರ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಪರ್ಲ್ ಬೀಡ್ ಹಾಗೆ ಈ ಥರ ಗೋಲ್ಡ್ ಕಲರ್ ಬೀಡ್ಗಳನ್ನು ತೊಗೊಂಡಿದ್ದೀನಿ. ಈ ಎರಡು ಥರದ ಬೀಡ್ಗಳನ್ನು ನಾನು ಯೂಸ್ ಮಾಡ್ತಿದ್ದೀನಿ. ಹಾಗೆ ನಾರ್ಮಲ್ ನೀಡಲ್ಗೆ ಈ ಥರ ಕಾಟನ್ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕ್ರೋಶಾನ ಯೂಸ್ ಮಾಡ್ತಿಲ್ಲ, ನಾರ್ಮಲ್ ನೀಡಲಿಂದ ಕುಚ್ಚಾಕಿ ತೋರಿಸ್ತೀನಿ. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗಲ್ಲಿ ನೀಡಲ್ನ ಚುಚ್ಕೋತೀನಿ ಸೀರೆಗೆ. ನೀಡಲ್ನ ಚುಚ್ಚಿ ಈ ಥರ ಮೇಲೆ ತರಬೇಕು. ಇದೇ ಥರ ಒಂದು 2-3 ಸಾರಿ ಲಾಕ್ನ ಮಾಡ್ಕೊಳ್ಳಿ ಮೊದಲು ಸೀರೆಗೆ. ಈ ಥರ ಲಾಕ್ ಮಾಡ್ಕೋತೀನಿ ನೋಡಿ, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ ಈ ಥರ ಲಾಕ್ನ ಮಾಡಿಕೊಂಡ್ರೆ. ಇವಾಗ ಬೀಡ್ಗಳನ್ನು ಹಾಕ್ಕೊಳ್ಳೋಣ. ಮೊದಲು ಈ ಗೋಲ್ಡ್ ಕಲರ್ ಬೀಡ್ ಹಾಕ್ತೀನಿ. ಈ ಬೀಡ್ ಹಾಕಿ ಆಮೇಲೆ ಒಂದು ಪರ್ಲ್ ವೈಟ್ ಬೀಡ್ ಹಾಕ್ತಿದ್ದೀನಿ. ಓಕೆ, ಈ ಎರಡು ಬೀಡ್ಗಳನ್ನು ಹಾಕಿದೆ ಮೊದಲು.
ಇವಾಗ ರೆಡಿ ಮಾಡ್ಕೊಂಡಿರೋ ಕುಚ್ಚನ್ನ ತೊಗೊಂಡಿದ್ದೀನಿ. ಇದಕ್ಕೆ 150 ಎಳೆ ದಾರ ತೊಗೊಂಡಿದ್ದೀನಿ. ಇದನ್ನು ಯಾವ ಥರ ಮಾಡಬೇಕಂತ ಹಿಂದಿನ ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ, ಬೇಕಂದರೆ ಹೋಗಿ ಚಾನಲ್ನಲ್ಲಿರುತ್ತೆ, ಚೆಕ್ ಮಾಡಿ. ಇದರಲ್ಲಿ ಒಂದು ಬೀಡನ್ನ ಇಟ್ಟು ಕಟ್ಕೊಂಡಿರ್ತೀನಿ. ಓಕೆ, ಈ ನೀಡಲ್ನ ಇದರಲ್ಲಿ ಹಾಕಬೇಕು ಈ ಥರ. ಓಕೆ, ಈ ಥರ ಮಾಡ್ಕೊಳ್ಳಿ. ಟೆಸಲ್ಸ್ನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಓಕೆ, ನೋಡಿ ಹಾಕಿದ ಮೇಲೆ ಮತ್ತೆ ಇವಾಗ ಈ ವೈಟ್ ಬೀಡ್ ಒಳಗಡೆ ಈ ನೀಡಲ್ನ ಹಾಕಿ ಹೊರಗಡೆ ತೆಗಿತೀನಿ. ವೈಟ್ ಬೀಡಿಂದ ನೀಡಲ್ನ ಹಾಕಿ ಹೊರಗಡೆ ತೆಗಿಬೇಕು. ಅದಾದಮೇಲೆ ಮತ್ತೊಂದು ಗೋಲ್ಡ್ ಕಲರ್ ಬೀಡನ್ನ ಯೂಸ್ ಮಾಡ್ಕೋತೀನಿ. ಈ ಬೀಡ್ ತೊಗೊಂಡಿದ್ದೀನಿ ಮತ್ತೊಂದು. ಓಕೆ, ನೋಡಿ ಈ ಥರ ಬರಬೇಕು ಶೇಪ್. ಇದನ್ನ ಇವಾಗ ಸೀರೆಗೆ ಲಾಕ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ನೋಡಿ, ಸೈಜ್ನ ನೋಡಿ ಇಟ್ಕೊಳ್ಳಿ. ಇಟ್ಕೊಂಡು ನೀಡಲ್ನ ಚುಚ್ತೀನಿ. ಇಲ್ಲಿ ನೋಡಿ ಇಷ್ಟು ಇಷ್ಟು ಗ್ಯಾಪ್ ಇದ್ದರೆ ಸಾಕು. ನೀಡಲ್ನ ಚುಚ್ಕೊಂಡು ಲಾಕ್ ಮಾಡ್ಕೋಬೇಕು. ಬೇಗನೆ ಆಗುತ್ತೆ ಫ್ರೆಂಡ್ಸ್ ಈ ಥರ ಡಿಸೈನ್ಗಳು. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ. ನಾನೊಂದು ಎರಡೆರಡು ಮಾತ್ರ ಹಾಕಿ ತೋರಿಸ್ತೀನಿ. ನೀವು ಸೀರೆಗೆ ಹಾಕ್ತಾಯಿದ್ರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಪಲ್ಲು ಅಪೋಸಿಟ್ ಆಗಿ ಡಬಲ್ ಕಲರ್ನಲ್ಲೂ ಕೂಡ ಹಾಕ್ಕೋಬೋದು, ಸಿಂಗಲ್ ಕಲರ್ನಲ್ಲೂ ಕೂಡ ಹಾಕ್ಕೋಬೋದು. ನೋಡಿ ಈ ಥರ ಬಂತು. ನೋಡಿ ಈ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್ ಡಿಸೈನು. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಈ ನೀಡಲ್ನ ಈ ಬೀಡಿಂದ ಹೊರಗಡೆ ತೆಗೆದು, ಎರಡು ಬೀಡಿಂದ ಈ ಥರ ಹೊರಗಡೆ ತೆಗೆದು ಥ್ರೆಡ್ನ ಕಟ್ ಮಾಡ್ಕೋತೀನಿ. ನೋಡಿ ಥ್ರೆಡ್ನ ಕಟ್ ಮಾಡಿಕೊಂಡೆ. ಇನ್ನೊಂದು ಹಾಕಿ ತೋರಿಸ್ತೀನಿ ಪಕ್ಕದಲ್ಲೇ.
ಓಕೆ ಫ್ರೆಂಡ್ಸ್, ನೋಡಿ ನಾನು ಎರಡು ಮಾತ್ರ ಹಾಕಿ ತೋರಿಸ್ತಾ ಇದ್ದೀನಿ. ಸೀರೆಗೆ ಹಾಕಿದರೆ ಪೂರ್ತಿ ಇದೇ ಥರ ನೀವು ಸೀರೆ ಕಾಂಬಿನೇಷನ್ ನೋಡಿ ಹಾಕ್ಕೋಬೋದು. ಈ ಎರಡು ಡಿಸೈನ್ಗಳು ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಾ ಇದ್ದರೆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. Thank you friends, thank you for watching.